ಆಕಾಶವಾಣಿ. karunalu baa belake ಸರಣಿಯಲ್ಲಿ dr.gururaj kharjagi.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಭಗವಾನ್ ರಮಣ ಮಹರ್ಷಿಗಳು ನನ್ನ ಪ್ರಕಾರ ಆಧ್ಯಾತ್ಮಿಕತೆಯ ಶಿಖರ. ಅವರು ಅತ್ಯಂತ ಕ್ಲಿಷ್ಟವಾದ ವೇದಾಂತದ ಮಾತುಗಳನ್ನು ತುಂಬ ಸುಲಭವಾಗಿ ಮಕ್ಕಳಿಗೂ ಅರ್ಥ ಆಗಿ ಹೇಳುವಂಥದ್ದು ಅವರಿಗೆ ಸುಲಭ ಸಾಧ್ಯ ಆಗಿತ್ತು. ಕೆಲವೊಮ್ಮೆ ವಿವರವಾಗಿ ಹೇಳೋರು, ಕೆಲವೊಮ್ಮೆ ಸೂಕ್ತಿಗಳಿಂದ ಹೇಳೋರು, ಕೆಲವು ಘಟನೆಗಳನ್ನು ಹೇಳೋರು, ಕೆಲವು ಮೌನದಿಂದ ಹೇಳೋರು. ಒಂದ್ಸಲ ಅವರು ದೇವಸ್ಥಾನ ಮುಂದೆ ತೋಟಲ್ಲಿ ಕೂತಿದ್ದರಂತೆ. ಕೂತಾಗ ಒಂದು ಪರಿವಾರ ಅವ್ರ ಕಡೆ ಬಂತು. ಯಾವಾಗಲೂ ಜನ ಮುತ್ಕೊಂಡ್ಬಿಡೋರು ಅವ್ರನ್ನ. ತಂದೆ ತಾಯಿ, ಒಂದು 7-8 ವರ್ಷದ ಮಗ ಎಲ್ಲ ಬಂದು ರಮಣರಿಗೆ ನಮಸ್ಕಾರ ಮಾಡಿ ಕೂತ್ರಂತೆ. ಸ್ವಾಮಿ, ನನ್ನ ಮಗನಿಗೆ ಒಂದು ಸ್ವಲ್ಪ ಬುದ್ಧಿ ಹೇಳಿ ಅಂದ್ಲ ತಾಯಿ. ಏನಾಗಿದೆ ಅಮ್ಮ ಅವನಿಗೆ? ಏಕಾಗ್ರತೆಯೇ ಇಲ್ಲ ಸರ್, ಧ್ಯಾನ ಮಾಡೋಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ ಒಂದು ಕಡೆಗೆ, ದಯವಿಟ್ಟು ಸ್ವಲ್ಪ ಮಾರ್ಗದರ್ಶನ ಮಾಡಿ. ರಮಣರ ಅವ್ನ ಕಡೆ ನೋಡಿ, ಹೌದೇನೋ ಅಂತ ಕೇಳಿದರು. ಆ ಹುಡುಗ, ಅಮ್ಮ ಟ್ಯೂಷನ್ ಮಾಡಿದಾರಲ್ಲ. ಹೌದು ಸ್ವಾಮಿ, ನನ್ನ ಧ್ಯಾನ ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ, ತಂದೆ ತಾಯಿ ಹೇಳಿಕೊಟ್ಟು ನಾನು ತಿಳಿಯೋಲ್ಲ, ಯಾಕೆ ಧ್ಯಾನ ಮಾಡಬೇಕು ಅಂತ ಕೇಳಿದೆ ಅವ್ರನ್ನ. ಸುಮ್ಮನಿರೋ, ನೀನು ದೊಡ್ಡವನಾದ್ಮೇಲೆ ಗೊತ್ತಾಗ್ತದೆ ಅಂದರು. ನನಗೆ ಅದಕ್ಕೆ ಅಷ್ಟು ಮಾಡೋಕೆ ಮನಸ್ಸಾಗಲಿಲ್ಲ, ಏಕಾಗ್ರತೆ ಇಲ್ಲ ಅಂತ ಹುಡುಗನು ಒಪ್ಕೊಂಡ. ಮಹರ್ಷಿಗಳು ಹೇಳಿದ್ರಂತೆ, ಹಾಗಾದ್ರೆ ಇಲ್ಲಿ ಕೂತ್ಕೋ, ನಾನು ಹೆಂಗೆ ಮಾಡ್ಬೇಕು ಧ್ಯಾನ ಅಂತ ಹೇಳ್ಕೊಡ್ತೀನಿ ನಿನಗೆ, ಆದರೆ ನನ್ನ ಪಕ್ಕ ಮೌನವಾಗಿ ಕೂತ್ಕೋಬೇಕು ನೀನು. ಒಂದು 5 ನಿಮಿಷ ಕೂತ್ಕೊ ಅಂತ ಕಣ್ಣು ಮುಚ್ಚಿ ಕೂಡಿಸಿದ್ರು. ಇನ್ನೊಬ್ಬ ಶಿಷ್ಯನ ಕರೆದು ಅವ್ನ ಕಿವಿಯಲ್ಲಿ ಏನೋ ಹೇಳಿದ್ರಂತೆ. ಆ ಹೋಗಿ 5 ನಿಮಿಷದಲ್ಲಿ ಆತ ಒಂದು 2-3 ಪಾತ್ರೆ ತಂದ. ತೆಗೆದು ನೋಡಿದರೆ ಒಂದು ದೊಡ್ಡ ಬುಟ್ಟಿ ತುಂಬ ಬಿಸಿ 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 ದೋಸೆಗಳು, ಇನ್ನೊಂದರಲ್ಲಿ ತುಂಬ ಚೆನ್ನಾಗಿರುವಂಥ ತೆಂಗಿನಕಾಯಿ ಚಟ್ನಿ. ಹುಡುಗನ ಖುಷಿ ಆಯಿತು, ದೋಸೆ ಚಟ್ನಿ ಬಂತಲ್ಲ ಅಂತ. ಯಾವತ್ತೂ ರಮಣರು ಒಬ್ಬರೇ ತಿಂತಿರ್ಲಿಲ್ಲ, ಅವ್ರು ತಿನ್ನಲಿಲ್ಲ ಮೊದಲು, ಕೂಡ ಇಲ್ಲಿ ಅಂತ ಹೇಳಿದರು. ಕೂಡಿಸ್ಬಿಟ್ಟು ಅವನ ತಟ್ಟೆ ಇಡುವಂಗೆ ಹುಡುಗನ ಹೇಳಿದ್ರಂತ, ನೋಡೋ, ಈ ನೀ ದೋಸೆ ತಿಂತ ಹೋಗಬೇಕು, ಆದರೂ ಒಂದು ಕಂಡೀಷನ್ ಇದೆ, ನನ್ನ ಬೆರಳನ್ನೇ ನೋಡ್ತಾ ಹಿಂಗೆ ಕೈ ಇಟ್ಕೊಂಡು ಕೂತಿದ್ದೀಯಲ್ಲ, ನನ್ನ ಬೆರಳೇ ನೋಡ್ತಿರ್ಬೇಕು ನೀನು, ನಾನು ಎತ್ತಿದ ಬೆರಳು ಮೇಲೆ ಇರೋ ತನಕ ನೀ ದೋಸೆ ತಿಂತಾನೇ ಇರಬೇಕು, ಸುಮ್ಮನೆ ಕೊಡೋಂಗಿಲ್ಲ. ನಾನು ಬೆರಳು ತೆಳಗಿಳಿಸಿದ ತಕ್ಷಣ ತಿನ್ನೋದನ್ನು ನಿಲ್ಲಿಸ್ಬೇಕು, ನಿನ್ನ ತಟ್ಟೆಯಲ್ಲಿ ಒಂಚೂರು ದೋಸೆ ಇರಬಾರ್ದು, ಗೊತ್ತಾಯ್ತಾ, ತಿಂತಾನೆ ಇರಬೇಕು. ಹ್ಞೂ ಅಂದ. ಕೈ ಹಿಡ್ಕೊಂಡು ಕೂತ್ಕೊಂಡ್ರು. ಅವ್ರ ಬೆರಳನ್ನೇ ನೋಡ್ತಾ ಇದ್ದ ಹುಡುಗ, ತಿನ್ನೋಕೆ ಶುರು ಮಾಡಿದ. ಕಣ್ಣು ಪಿಳುಕಿಸ್ದೆ ಅವ್ರ ಕೈ ನೋಡ್ತಾ ಇದ್ದ, ಗಬ ಗಬ ತಿನ್ನೋನು. ಅವ್ರು ಎಲ್ಲಿ ಇಳಿಸ್ಬಿಡ್ತಾರೋ ಅಂತ ಹೆದರಿಕೆ, ಅటు ತಟ್ಟೆಯಲ್ಲಿ ಉಳಿಬಾರ್ದಲ್ಲ ಏನು, ಮೊದಲು ದೊಡ್ಡ ದೊಡ್ಡ ತುಂಡು ಬಾಯಲ್ಲಿ ಹಾಕ್ಕೊಂಡ, ಅವನು ಸಣ್ಣ ಸಣ್ಣದು ಹಾಕ್ಕೊಂಡ. ತಿನ್ನೋ ವೇಗ ಕಮ್ಮಿ ಆಗ್ತಾ ಇತ್ತು. ಅವ್ನು ಬೆರಳು ಅಲಗಾಡಿಸಿದಾಗೆಲ್ಲ ಅವ್ನು ತಿನ್ನೋ ವೇಗ ಕಮ್ಮಿ ಆಗೋದು. ಯಾವುದೋ ಒಂದು ಕ್ಷಣಕ್ಕೆ ರಮಣರು ತಕ್ಷಣ ಬೆರಳು ಇಳಿಸ್ಬಿಟ್ರು. ತಟ್ಟೆಯಲ್ಲಿ ಉಳಿದಿತ್ತಲ್ಲ ದೊಡ್ಡ ಚೂರು, ಅದನ್ನು ಬಾಯಲ್ಲಿ ಹಾಕ್ಕೊಂಡು ಗಪ್ಪನೆ ಕೂತ್ಕೊಂಡ್ಬಿಟ್ಟ. ಆಗ ರಮಣರು ಅವ್ನ ತಲೆ ಮೇಲೆ ಕೈ ಆಡಿಸಿ ಹೇಳ್ತಾರೆ, ಎಂಥ ಮಾತು ಸ್ವಾಮಿ ಇದು, ನಮ್ಮ ಮನಸ್ಸಿಗೆ ಹೋಗ್ಬೇಕಿದು. ಮಗು ಇದೇನೋ ಧ್ಯಾನ ಅಂದರು. ನೀ ಮಾಡಿದ್ದೆ ಧ್ಯಾನ ಅಂದರು. ಅವನಂದ, ನಾನು ದೋಸೆ ತಿನ್ನಲ್ಲ ಸರ್, ಧ್ಯಾನ ಎಲ್ಲಿ ಮಾಡಿದೆ ಅಂದ. ದಡ್ಡ ನೋಡು, ನೀನು ನನ್ನ ಬೆರಳು ನೋಡ್ತಾ ಇದ್ದೆಲ್ಲ, ದೋಸೆ ತಿನ್ನೋ ನಿಲ್ಲಿಸಿರ್ಲಿಲ್ಲ, ದೋಸೆ ತಿಂತಾನೇ ಇದ್ದೆ, ಬೆರಳ ಮೇಲಿನ ಕಣ್ಣು ತೆಗೆದಿರಲಿಲ್ಲ. ಇದೇ ಧ್ಯಾನಪ್ಪ ಜೀವನ ಅಂದರೆ. ನಿಮ್ಮ ಕರ್ತವ್ಯವನ್ನು ಮಾಡ್ತಾನೇ ಇರಬೇಕು, ಆದರೆ ಭಗವಂತನ ಮೇಲಿನ ಕಣ್ಣು ತೆಗಿಬಾರ್ದು. ಎಷ್ಟು ಚೆನ್ನಾಗಿದೆ ನೋಡಿ ಮಾತು. ಮಾಡೋ ಕೆಲಸ ಮಾಡ್ತಾನೇ ಇರಬೇಕು, ಆದರೆ ಇದಾದ್ಮೇಲೆ ಒಂದು ದೊಡ್ಡ ಸತ್ವ ಇದೆ ಅಂತ ಅನ್ನೋದನ್ನು ಮರಿಬಾರ್ದು. ಭಗವಂತನ ಮೇಲೆ ಮನಸ್ಸು ತೆಗಿಬಾರ್ದು. ಎರಡನ್ನೂ ಇಟ್ಕೊಳ್ಳೋದಿದೆಯಲ್ಲ ಸಮಾಧಾನವಾಗಿ, ಇದೇ ಧ್ಯಾನ ಕಣಪ್ಪ. ಧ್ಯಾನ ಅಂದರೆ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳೋದಲ್ಲ, ಕೆಲಸ ಮಾಡ್ತಾನೆ ಇರಬೇಕು. ಮಾಡ್ತಾ ಮಾಡ್ತಾ ಮಾಡ್ತಾನೆ ನನ್ನ ಮೀರಿದಂಥ ಒಂದು ಶಕ್ತಿ ಇದೆ ಅಂತ ಅದ್ರ ಕಡೆ ಒಂದು ಮನಸ್ಸಿದ್ರೆ ನಿನ್ನ ಧರ್ಮ ಮಾರ್ಗದಲ್ಲೇ ಕರ್ಕೊಂಡು ಹೋಗ್ತದೆ, ಅಧರ್ಮ ಮಾರ್ಗಕ್ಕೆ ಹೋಗಕ್ಕೆ ಮನಸ್ಸು ಕೊಡಲ್ಲ. ಇದು ಸಾಧನೆ. ಇದು ಎಷ್ಟು ಚಂದ ಮಾತು ರಮಣ ಮಹರ್ಷಿಗಳದ್ದು, ನಮಗೂ ಅರ್ಥ ಆಗಬೇಕು. ನಮಗೆ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತೀವಿ, ಕೆಲಸ ಮಾಡ್ತಾನೆ ಇರ್ತೀವಿ. ಕೆಲಸ ಮಾಡ್ತಾನೆ ಇರಿ, ಆದರೆ ಕೆಲಸ ದಾಟಿದ್ದು ನನ್ನ ಜೀವನವನ್ನು ನಿರ್ಧಾರ ಮಾಡುವಂಥ ಒಂದು ಶಕ್ತಿ ಮೇಲೆ ಇದೆ ಅನ್ನೋ ಮನಸ್ಸಲ್ಲಿದ್ದರೆ ನನ್ನ ಮನಸ್ಸನ್ನು ಕೆಟ್ಟ ಕೆಲಸಕ್ಕೆ ಹೋಗೋಕೆ ಬಿಡೋದಿಲ್ಲ. ರಮಣರು ತೋರಿಸಿಕೊಟ್ಟಂಥ ಧ್ಯಾನದ ಮಾರ್ಗ ಎಷ್ಟು ಸುಲಭದ ಮಾರ್ಗ ಇದು, ನಾವು ಅನುಸರಿಸಿದ್ರೆ ಒಳ್ಳೇದಲ್ವೇ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ 2023-24ನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಇಎಸ್ ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ dr.gururaj kharjagi, ನಿರ್ಮಾಣ ಎಸ್.ಆರ್.ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
karunalu baa belake ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.